ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ತಾಳಿ ಕಿತ್ಕೊಳ್ತಾರೆ ಅಂತ ಪ್ರಧಾನಿ ಮೋದಿಯವರು ಹೇಳಿಕೆಯನ್ನ ಕೊಟ್ಟಿದ್ರು. ಈ ಹೇಳಿಕೆಗೆ ಇದೀಗ ಡಿಸಿಎಂ DK Shivakumar ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ. ರಾಮನಗರ ಜಿಲ್ಲೆ ದೊಡ್ಡ ಆಲಹಳ್ಳಿಯಲ್ಲಿ ಡಿಸಿಎಂ DK Shivakumar ಅವರ ಹೇಳಿಕೆ, ಏನಮ್ಮ ನಾವು ನಿಮ್ಮ ತಾಳಿಯನ್ನ ಏನಾದ್ರೂ ಕಿತ್ಕೊಂಡಿದ್ದೇವಾ ಅಂತ ಅಲ್ಲಿ ಬಂದಿದ್ದಂತಹ ಮಹಿಳೆಯರನ್ನ ಪ್ರಶ್ನಿಸಿದ್ದಾರೆ. ನಮ್ಮ ಗ್ಯಾರಂಟಿಗಳಿಂದಾಗಿ ನಿಮ್ಮ ಸಂಸಾರ ಚೆನ್ನಾಗಿ ನಡೀತಿದೆ, ಕುಮಾರಸ್ವಾಮಿ ಇಲ್ಲಿಂದ ಚುನಾವಣೆಗೆ ಸ್ಪರ್ಧಿಸಬೇಕಾಗಿತ್ತು. ಡಿಸಿಎಂ DK Shivakumar ಅವರ ಹೇಳಿಕೆ. ಮೋದಿಯವರ ಮಾತನ್ನ ಪ್ರಸ್ತಾಪಿಸಿ DK Shivakumar ಅವರು ಪ್ರಶ್ನೆಯನ್ನ ಮಾಡ್ತಾರೆ ಅಲ್ಲಿದ್ದಂತಹ ಮಹಿಳೆಯರಿಗೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಕೊಟ್ಟಂತಹ ಹೇಳಿಕೆಯ ವಿರುದ್ಧ ಕಾಂಗ್ರೆಸ್ ನಾಯಕರು ಈಗಾಗಲೇ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಈ ತೆರನಾಗಿ ಹೇಳಿದ್ದು ಎಷ್ಟರ ಮಟ್ಟಿಗೆ ಸರಿ, ಒಬ್ಬ ಪಿಎಂ ಬಾಯಲ್ಲಿ ಇಂತಹ ಮಾತನ್ನ ನಿರೀಕ್ಷೆ ಮಾಡಿರಲಿಲ್ಲ ಅಂತ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಅದೇ ವಿಚಾರವನ್ನ ಮತ್ತೊಮ್ಮೆ ಡಿಸಿಎಂ DK
Dasappa ಸಮಗ್ರ ಕೃಷಿ ಮಾಡಿ 2 ಎಕರೆಗೆ 10 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಶಿವಕುಮಾರ್ ಅವರು ರಾಮನಗರದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅದರಲ್ಲೂ ಕೂಡ ಮಹಿಳಾ ಮತದಾರರಿಗೆ ಕ್ವಶನ್ ಅನ್ನ ಹಾಕಿದ್ದಾರೆ. ನಾವೇನಾದ್ರೂ ನಿಮ್ಮ ತಾಳಿಯನ್ನ ಕಿತ್ಕೊಂಡಿದ್ದೀವಾ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ. ನಾವು ಕೊಟ್ಟಂತಹ ಗ್ಯಾರಂಟಿಗಳಿಂದ, ಕಾಂಗ್ರೆಸ್ನ ಪಂಚ ಗ್ಯಾರಂಟಿಗಳಿಂದ ನಿಮ್ಮ ಸಂಸಾರಕ್ಕೆ ಅನುಕೂಲ ಆಗಿದೆ, ನಿಮ್ಮ ಸಂಸಾರ ಚೆನ್ನಾಗಿ ನಡೀತಾ ಇದೆ. ಆದ್ರೆ ಇದನ್ನ ಮನಗಾಣದಂತಹ ಬಿಜೆಪಿಯವರು ಈ ರೀತಿಯಾಗಿ ಆರೋಪಗಳನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಬಿಜೆಪಿಯನ್ನ ಕುಟುಕುವಂತಹ ಕೆಲಸವನ್ನ ಮಾಡುವುದರ ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ವಿರುದ್ಧವೂ ಕೂಡ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಅದರ ಜೊತೆ ಜೊತೆಗೆ ಮಂಡ್ಯ ಲೋಕಸಭಾ ಕ್ಷೇತ್ರದ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿ ಅವರ ವಿಚಾರದಲ್ಲೂ ಕೂಡ ಒಂದಷ್ಟು ವಿಷಯಗಳನ್ನ ಮಾತನಾಡಿದ್ದಾರೆ. ಕುಮಾರಸ್ವಾಮಿ ಇಲ್ಲಿಂದ ಚುನಾವಣೆಗೆ ಸ್ಪರ್ಧಿಸಬೇಕಾಗಿತ್ತು ಅಂತ ಡಿಸಿಎಂ DK Shivakumar ಹೇಳಿದ್ದಾರೆ. ಕಾಂಗ್ರೆಸ್ನಲ್ಲಿ ಒಕ್ಕಲಿಗರು ಸಿಎಂ ಆಗ್ತಾರೆ ಎಂಬ ವಿಚಾರ, ಕಾಂಗ್ರೆಸ್ನಲ್ಲಿ ಸಿಎಂ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ. ಅದರಲ್ಲೂ ಒಕ್ಕಲಿಗರು ಸಿಎಂ ಆಗ್ತಾರೆ ಎಂಬ ವಿಚಾರ, ಕಾಂಗ್ರೆಸ್ನಲ್ಲಿ ಒಕ್ಕಲಿಗರು ಮುಖ್ಯಮಂತ್ರಿ ಆಗ್ತಾರೆ. ಚಿಕ್ಕಬಳ್ಳಾಪುರದಲ್ಲಿ ಸಚಿವ ಕೃಷ್ಣ ಬೈರೇಗೌಡ ಅವರ ಹೇಳಿಕೆ. ಚಿಕ್ಕಬಳ್ಳಾಪುರದಲ್ಲಿ ಒಕ್ಕಲಿಗರನ್ನ ಒಡೆದು ಆಳುವ ಯತ್ನ ನಡೀತಾ ಇದೆ. ಒಕ್ಕಲಿಗರ ಎಲ್ಲರೂ ಕೂಡ ಒಟ್ಟಾಗಿ ಕಾಂಗ್ರೆಸ್ನ ಕೈ ಹಿಡಿಬೇಕು ಅಂತ ಕರೆ ಕೊಟ್ಟಿದ್ದಾರೆ. ಬಿಜೆಪಿಯಲ್ಲಿ ಒಕ್ಕಲಿಗ ನಾಯಕರಿಗೆ ಟಿಕೆಟ್ ಅನ್ನ ಕೊಟ್ಟಿಲ್ಲ. ಕಾಂಗ್ರೆಸ್ 8 ಒಕ್ಕಲಿಗ ನಾಯಕರಿಗೆ ಟಿಕೆಟ್ ಅನ್ನ ಕೊಟ್ಟಿದೆ. ಹಾಗಾಗಿ ಎಲ್ಲಾ ಒಕ್ಕಲಿಗರು ಕೂಡ ಒಗ್ಗಟ್ಟಿನಿಂದ ನಿಲ್ಲಬೇಕು, ಭವಿಷ್ಯದ ಒಕ್ಕಲಿಗ ನಾಯಕತ್ವಕ್ಕಾಗಿ ಕಾಂಗ್ರೆಸ್ ಅನ್ನ ಬೆಂಬಲಿಸಿ ಅಂತ ಕೃಷ್ಣ ಬೈರೇಗೌಡ್ರು ಮನವಿಯನ್ನ ಮಾಡಿದ್ದಾರೆ. ಜೊತೆಗೆ ಮತದಾರರಿಗೆ ಸಂದೇಶವನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ನಲ್ಲಿ ಮತ್ತೊಮ್ಮೆ ಸಿಎಂ ವಿಚಾರ ಮುನ್ನೆಲೆಗೆ ಬಂದಂತಹ ಸಂದರ್ಭದಲ್ಲೇ ಒಕ್ಕಲಿಗರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ವಿಚಾರದ ಮೇರೆಗೆ ಇವತ್ತು ಕೃಷ್ಣ ಬೈರೇಗೌಡರು ಚಿಕ್ಕಬಳ್ಳಾಪುರದಲ್ಲಿ ಮಾತನಾಡಿದ್ದಾರೆ.
ನಮ್ಮ ಪಕ್ಷದಲ್ಲಿ ಎಲ್ಲ ಜಾತಿ ಜನಾಂಗದವರಿದ್ದಾರೆ. ಸಮಾಜದ ಎಲ್ಲ ಜಾತಿ ಜನಾಂಗದವ್ರಿಗೂ ನಾವು ಅವಕಾಶ ಕೊಟ್ಟಿದ್ದೇವೆ. ಒಕ್ಕಲಿಗರ ಸಮಾಜದವ್ರಿಗೂ ಕೊಟ್ಟಿದ್ದೇವೆ. ಇಲ್ಲಿವರೆಗೂ KC ರೆಡ್ಡಿಯವರಿಗೆ, ಕಡಿದಾಳ್ ಮಂಜಪ್ಪನವರಿಗೆ, ಅದಾದಮೇಲೆ SM Krishna ಅವರು, ಕೆಂಗಲ್ ಹನುಮಂತಯ್ಯನವರು, ಇವರಿಗೆಲ್ಲ ಮುಖ್ಯಮಂತ್ರಿ ಮಾಡಿದಂತಹದ್ದು ಕೂಡ ಕಾಂಗ್ರೆಸ್ಸು. ಮುಂದಿನ ದಿನನೂ ಕೂಡ ಕಾಂಗ್ರೆಸ್ನಿಂದ ಒಕ್ಕಲಿಗ ಸಮಾಜದವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ವಿಷಯವನ್ನ ನಾನು 100ಕ್ಕೆ 100 ಗ್ಯಾರಂಟಿಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಅಷ್ಟು ಧೈರ್ಯ ನಮಗಿದೆ. ಯಾಕೆ ಅಂದರೆ ನಮ್ಮ ಪಕ್ಷದಲ್ಲಿ ಎಲ್ಲರಿಗೂ ನಾವು ಅವಕಾಶ ಕೊಡ್ತೇವೆ. ಹಿಂದೆ 4 ಜನ ಒಕ್ಕಲಿಗರನ್ನ ಮಾಡಿದ್ದೇವೆ, ಮುಂದೆನೂ ಸಹ ಮಾಡ್ತೇವೆ ನಾವು. ಬೇರೆ ಹಂಗಂತೇಳಿ ಬರೀ ಒಕ್ಕಲಿಗರಿಗೆ ಅಂತಲ್ಲ, ಸಮಾಜದ ಎಲ್ಲ ಜನಗಳಿಗೂ ನಾವು ಮಾಡ್ತೇವೆ. ಆದರೆ BJPಯವರು ಆ ಥರ ಹೇಳಿ ನೋಡೋಣ, ಹೇಳಿ ನೋಡೋಣ. ಅವರು ಒಂದೇ ಒಂದು ಕುಟುಂಬಕ್ಕೆ ಈಗ ನಾಯಕತ್ವವನ್ನ ಬರ್ಕೊಟ್ಬಿಟ್ಟಂಗಿದೆ ಅಲ್ಲಿ ನೋಡಿದರೆ. ನಮ್ಮ ಪಕ್ಷದಲ್ಲಿ ಎಲ್ಲ ಜಾತಿ ಜನಾಂಗದವರಿದ್ದಾರೆ. ಸಮಾಜದ ಎಲ್ಲ ಜಾತಿ ಜನಾಂಗದವ್ರಿಗೂ ನಾವು ಅವಕಾಶ ಕೊಟ್ಟಿದ್ದೇವೆ. ಒಕ್ಕಲಿಗರ ಸಮಾಜದವ್ರಿಗೂ ಕೊಟ್ಟಿದ್ದೇವೆ. ಇಲ್ಲಿವರೆಗೂ KC ರೆಡ್ಡಿಯವರಿಗೆ, ಕಡಿದಾಳ್ ಮಂಜಪ್ಪನವರಿಗೆ, ಅದಾದಮೇಲೆ SM Krishna ಅವರು, ಕೆಂಗಲ್ ಹನುಮಂತಯ್ಯನವರು, ಇವರಿಗೆಲ್ಲ ಮುಖ್ಯಮಂತ್ರಿ ಮಾಡಿದಂತಹದ್ದು ಕೂಡ ಕಾಂಗ್ರೆಸ್ಸು. ಮುಂದಿನ ದಿನನೂ ಕೂಡ ಕಾಂಗ್ರೆಸ್ನಿಂದ ಒಕ್ಕಲಿಗ ಸಮಾಜದವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ವಿಷಯವನ್ನ ನಾನು 100ಕ್ಕೆ 100 ಗ್ಯಾರಂಟಿಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಅಷ್ಟು ಧೈರ್ಯ ನಮಗಿದೆ. ಯಾಕೆ ಅಂದರೆ ನಮ್ಮ ಪಕ್ಷದಲ್ಲಿ ಎಲ್ಲರಿಗೂ ನಾವು ಅವಕಾಶ ಕೊಡ್ತೇವೆ. ಹಿಂದೆ 4 ಜನ ಒಕ್ಕಲಿಗರನ್ನ ಮಾಡಿದ್ದೇವೆ, ಮುಂದೆನೂ ಸಹ ಮಾಡ್ತೇವೆ ನಾವು. ಬೇರೆ ಹಂಗಂತೇಳಿ ಬರೀ ಒಕ್ಕಲಿಗರಿಗೆ ಅಂತಲ್ಲ, ಸಮಾಜದ ಎಲ್ಲ ಜನಗಳಿಗೂ ನಾವು ಮಾಡ್ತೇವೆ. ಆದರೆ BJPಯವರು ಆ ಥರ ಹೇಳಿ ನೋಡೋಣ, ಹೇಳಿ ನೋಡೋಣ. ಅವರು ಒಂದೇ ಒಂದು ಕುಟುಂಬಕ್ಕೆ ಈಗ ನಾಯಕತ್ವವನ್ನ ಬರ್ಕೊಟ್ಬಿಟ್ಟಂಗಿದೆ ಅಲ್ಲಿ ನೋಡಿದರೆ. ನಮ್ಮ ಪಕ್ಷದಲ್ಲಿ.
ಇದು ಸಚಿವ ಕೃಷ್ಣ ಬೈರೇಗೌಡರ ಮಾತು. ಒಕ್ಕಲಿಗರಿಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಯಾವ ತೆರನಾಗಿ ಪ್ರಾಮುಖ್ಯತೆಯನ್ನ ಕೊಟ್ಕೊಂಡು ಬಂದಿದೆ ಅನ್ನೋದನ್ನ ಮನದಟ್ಟು ಮಾಡಿಸುವಂತಹ ಕೆಲಸವನ್ನ ಮಾಡಿದ್ದಾರೆ.